ಈ ಪುಸ್ತಕದಲ್ಲಿ ಓದಬೇಕು, ಓದಬೇಕು ನೀವು. ನನ್ನ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತ ಯಾವನು ಶಾಸಕನಾಗಬೇಕು ಅಂತಿದ್ದಾರೋ, ಇವತ್ತೇನು nikhil kumaraswamy ಅವರು 60 ಕಡೆನೋ 68 ಕಡೆನೋ ಸುರೇಶ್ ಬಾಬು ಅವರು ಹೋರಾಟ ಮಾಡಿದ್ದಾರೆ. ಎಷ್ಟು ಜನ ಓದಿದಿರಿ ನೀವು? ಎಷ್ಟು ಜನ ಓದಿದಿರಿ? ಈ ಒಂದು ಯೋಜನೆಗೆ ನಾನು ಹಣವನ್ನು ಕೂಡಿಸ್ಲಿಕ್ಕೆ ವರ್ಷಕ್ಕೆ 1000 ಕೋಟಿ ರೂಪಾಯಿ ಖರ್ಚು ಮಾಡ್ತೀನಿ ಅಂತೇಳಿ ಇಲ್ಲಿ ನಾನು ಡಿಕ್ಲೇರ್ ಮಾಡಿದೆ. ಈ ಮನುಷ್ಯನ ಕೇಳಲಿಲ್ಲ ನಾನು, ನಾನೇ ಡಿಕ್ಲೇರ್ ಮಾಡಿದೆ. ವರ್ಷಕ್ಕೆ 1000 ಕೋಟಿ ಖರ್ಚು ಮಾಡದೇ ಇದ್ರೆ 2000 ಮೇ 31ಕ್ಕೆ ಬಚಾವತ್ ಅವಾರ್ಡ್ನ ತೀರ್ಮಾನ ಅಂತ್ಯ ಆಗುತ್ತೆ. 18% ಬಡ್ಡಿ ಸಾರ್ವಜನಿಕ ಸಾಲವನ್ನು ಎತ್ತಬೇಕು ಅಂತ ತೀರ್ಮಾನ ಮಾಡಿದೆ. ಅವತ್ತಿನ ಫೈನಾನ್ಸ್ ಸೆಕ್ರೆಟರಿ ಅವರು ಅಡಿಷನಲ್ ಚೀಫ್ ಸೆಕ್ರೆಟರಿ ಆಗಿದ್ದರು, ಮಹಾನುಭಾವ. ಸಂಜೆ 6 ಗಂಟೆ ಅವ್ರ ಕೆಲಸ ಮುಗಿಸಿದ ಮೇಲೆ ನಾನು ಅವರು ಇಬ್ಬರು ಕೂತು ಎಲ್ಲ ಬ್ಯಾಂಕ್ಗಳಿಗೆ ಅವ್ರಿಗೆ ವಿನಂತಿ ಮಾಡಿ, ನೀವು ಇನ್ವೆಸ್ಟ್ ಮಾಡಿ, ಇನ್ವೆಸ್ಟ್ ಮಾಡಿ, ಇನ್ವೆಸ್ಟ್ ಮಾಡಿ. ಆದರೆ 200 ಕೋಟಿ ಫಿಯರ್ಲೆಸ್ ಕಂಪನಿಯಿಂದ ಸಾಲ ತಂದಿದ್ದಾರೆ. ಇಂಥ ಸ್ಥಿತಿಲಿರೋರಿಗೆ ಇವರು 18% ಬಡ್ಡಿ ಕೊಡ್ತಾರ, ಇವ್ರಿಗೆ ಯೋಗ್ಯತೆ ಇದೆಯಾ? ಯಾರಿಗೂ ನಂಬಿಕೆ ಇಲ್ಲ. ಹಿಂದ್ಗಡೆ ಕೂತಿರ್ತಕ್ಕಂಥ ನನ್ನ ಪಕ್ಷದ ಇವತ್ತು ಯಾವ ಆಲ್ಮಟ್ಟಿ, ನಾರಾಯಣಪುರ, ಇವತ್ತು ಯಾವ ಡ್ಯಾಮ್ಗಳನ್ನ ಹಿಂಭಾಗದಿಂದ ಬಂದಿರತಕ್ಕಂಥ ರೈತರು ಈ ಸಭೆಯಲ್ಲಿ ಇದ್ದಿದ್ದೀರಿ, ಎಲ್ಲಿ ಕೂತಿದ್ದೀರಿ, ಓದಿ ಈ ಪುಸ್ತಕ.
ಒಂದು 200 ಪುಸ್ತಕ ಇರ್ಬೋದು ಇಲ್ಲಿ. ನನ್ನ ಮನೆಯಲ್ಲಿದ್ದಂಥ ಎಲ್ಲ ಲೈಬ್ರರಿ ಬುಕ್ಸನ್ನು ಇಲ್ಲಿ ಕಳಿಸಿದ್ದೀನಿ. ನಂದು ಕೊನೆಯ ಕಾಲ ಆಫೀಸಲ್ಲಿ ಒಂದು ರೀಡಿಂಗ್ ನಮ್ಮ ಪಕ್ಷದ ಮುಖಂಡರುಗಳು ಬಂದಾಗ ಓದಲಿಕ್ಕೆ ಅನುಕೂಲ ಆಗಲಿ ಅಂತ ತಿಪ್ಪೇಸ್ವಾಮಿಯವ್ರಿಗೆ ಹೇಳಿದೆ, ಅದು ಸರಿಯಾದ ವ್ಯವಸ್ಥೆ ಮಾಡಿ. ಈಗಲೂ ಒಂದು 60-80 ಪುಸ್ತಕ ಇರ್ಬೋದು, ತಗೊಂಡೋಗಿ ಓದಿ. ಯಾವ ಜಾಮದಾರನ್ನ ನೇಮಕ ಮಾಡಿದೆ ನಾನು, ಆತ ಹೇಳ್ತಾನೆ, ಇಂಟರ್ವ್ಯೂ ಕೊಟ್ಟಿದ್ದಾರೆ. ನಾನು ಹೋದಾಗ ಒಂದು ಮುರುಕಲು ಬೀದಿ ಜೀಪ್ ಇತ್ತಲ್ಲಿ, ಒಂದು ಮುರುಕಲು ಜೀಪ್ ಇತ್ತು. ನಾನಲ್ಲಿ ಹೋದಾಗ ಇದು ಕೂಡ ಕನ್ನಡಕ ಕೂಡ ಆತ ಹೇಳ್ತಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.